ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಣಗಿಸಿದ ಒತ್ತು ಶಾವಿಗೆಯಿಂದ ಬೆಳಗ್ಗಿನ ತಿಂಡಿ ಮಾಡುವ ತುಂಬ ಸುಲಭ, ಅಷ್ಟೇ ರುಚಿಕರ ಕೂಡ ಆಗ್ತದೆ. ಇಲ್ಲಿ ನೋಡಿ, ನಾನು ಒಣಗಿಸಿದ ಒತ್ತು ಶಾವಿಗೆಯನ್ನು ತಗೊಂಡಿದ್ದೇನೆ. ಇದು ತುಂಬ ರುಚಿಯಾಗ್ತದೆ. ಇದನ್ನು ನಾವು ಒಣಗಿಸಿಟ್ರೆ ಎಷ್ಟು ಸಮಯ ಬೇಕಾದರೂ ಒಂದು ಡಬ್ಬದಲ್ಲಿ ಹಾಕಿಟ್ರೆ ಏನೂ ಆಗೋದಿಲ್ಲ. ತುಂಬ ದಿಢೀರಾಗಿ ಬ್ರೇಕ್ಫಾಸ್ಟ್ ಮಾಡ್ಕೋಬಹುದು. ಇವತ್ತು ನಾನು ಸಿಹಿಯಾದ ಉಪ್ಪಿಟ್ಟು ಮಾಡ್ತಾ ಇದ್ದೇನೆ. ಇದರಿಂದ ಇಲ್ಲಿ ನಾನು ಬಿಸಿ ನೀರನ್ನು ತಗೊಂಡಿದ್ದೇನೆ. ಆ ಬಿಸಿ ನೀರಿಗೆ ನಾವು ಈ ಶಾವಿಗೆಯನ್ನು ಹಾಕಿ ಇದನ್ನು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಇಟ್ಟು ಬಿಡಬೇಕು. ಒಂದು ಹತ್ತು ನಿಮಿಷ ಸಾಕಾಗ್ತದೆ. ಇದು ಈ ಬಿಸಿ ನೀರಲ್ಲಿ ಬೇಯ್ತದೆ ಅಲ್ಲಿಗೆ. ನೋಡಿ, ಇದನ್ನೀಗ ಮುಚ್ಚಿಡುವ. ನಾವು ಹತ್ತು ನಿಮಿಷ ಮುಚ್ಚಿಡ್ತಾ ಇದ್ದೇನೆ. ನೋಡಿ, ಈಗ ಹತ್ತು ನಿಮಿಷ ಆದ ನಂತರ ನೋಡಿ ಅಕ್ಕಿ ಶಾವಿಗೆ ಹೇಗೆ ಆಗಿದೆ ನೋಡಿ, ಚೆನ್ನಾಗಿ ನೆಂದಿದೆ ಕೂಡ. ಬಿಸಿ ನೀರಲ್ಲೇ ನೀವು ಇದನ್ನು ಹೀಗೆ ನೆನೆಸಿಡಬೇಕು. ಆ ಬಿಸಿಗೆ ಇದು ಬೇಯ್ತದೆ, ಕುದಿಸಬೇಡಿ, ಹೀಗೆ ಬಿಸಿಯಾದ ನೀರಿಗೆ ಹಾಕಿಟ್ರೆ ಸಾಕಾಗ್ತದೆ. ಇವಾಗ ಇದನ್ನು ಇದರ ನೀರನ್ನೆಲ್ಲ ಬಸಿದು ತೆಕ್ಕೋಬೇಕು, ಹೀಗೆ ಸ್ಟ್ರೈನ್ ಮಾಡ್ಕೋಬೇಕು. ನೋಡಿ, ಎಷ್ಟು ಪದುರ ಪದುರಾಗಿ ಬಂದಿದೆ ನೋಡಿ. ಜ ನೀವು ಬೇಯಿಸಿದರೆ ಅದು ಸಾಫ್ಟಾಗಿ ಅಂಟ್ಕೊಳ್ತದೆ. ನಾವು ಹೀಗೆ ಇದನ್ನು ಬಿಸಿ ನೀರಿಗೆ ಹಾಕಿ ಸ್ವಲ್ಪ ಹೊತ್ತು ಇಟ್ಟರೆ ಸಾಕಾಗ್ತದೆ. ಇವಾಗ ಒಂದು ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಇದಕ್ಕೊಂದು ಮೂರಿಂದ ನಾಲ್ಕು ಚಮಚ ಎಣ್ಣೆ ಬೇಕಾಗ್ತದೆ. ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ, ಸಾಸಿವೆ ಪಟಪಟ ಅಂದ ನಂತರ ನಾನಿಲ್ಲಿ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ತೆಂಗಿನೆಣ್ಣೆ ಬಳಸಿ ಮಾಡ್ತಾ ಇದ್ದೇನೆ, ನೀವು ಬೇಕಾದ್ರೆ ತುಪ್ಪದಲ್ಲಿ ಕೂಡ ಮಾಡ್ಕೋಬಹುದು. ಒಂದು ದೊಡ್ಡ ಈರುಳ್ಳಿಯನ್ನು ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಸ್ವಲ್ಪ ನಾವು ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಬ್ರೌನ್ ಕಲರ್ ಬರುವ ಅಗತ್ಯ ಇಲ್ಲ, ಸ್ವಲ್ಪ ಬಾಡಿಸಿದರೆ ಸಾಕಾಗ್ತದೆ. ಇವಾಗ ನಾವು ಆ ಶಾವಿಗೆಯನ್ನು ಹಾಕ್ಕೋಬೇಕು. ನೋಡಿ, ಈಗ ಎಷ್ಟು ಡ್ರೈ ಆಗಿ ಪದರ ಪದರಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಈಗ ನಾವು ಅದಕ್ಕೆ ಹಾಕಿ ಒಗ್ಗರಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಸುಲಭ, ಬೇಗ ಆಗ್ತದೆ. ಹದಿನೈದು ನಿಮಿಷದಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಆಗ್ತದೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಮಿಕ್ಸ್ ಆದ ನಂತರ ನಾನು ಒಂದು ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೇನೆ. ತೆಂಗಿನ ತುರಿ ಹಾಕಿ ಮಾಡಿದರೆ ತುಂಬ ರುಚಿ ಆಗ್ತದೆ. ಇದರಲ್ಲಿ ಈ ಶಾವಿಗೆಯಿಂದ ನಾವು ಪಲಾವ್ ಮಾಡಬಹುದು, ಇನ್ನು ಕೆಲವು ವೆರೈಟಿ ಮಾಡ್ಕೋಬಹುದು. ಇಲ್ಲಿ ನಾನು ಸಕ್ಕರೆಯನ್ನು ಕೂಡ ಹಾಕ್ತಾ ಇದ್ದೇನೆ. ನಿಮ್ಮ ಅನುಸಾರ ನೀವು ಸಿಹಿ ನೋಡಿಕೊಂಡು ಸಕ್ಕರೆಯನ್ನು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪನ್ನು ಕೂಡ ಇಲ್ಲಿ ಸೇರಿಸಿ ಇವೆಲ್ಲವನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹೀಗೆ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು ಎರಡು ನಿಮಿಷ ನಾವು ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿ ಇಟ್ಟು ಬಿಡುವ. ಈಗ ನೋಡಿ, ಎರಡು ನಿಮಿಷ ಆಯಿತು. ಗ್ಯಾಸ್ ಬಂದ್ ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿ ಬಂದಿದೆ, ಅಷ್ಟೇ ರುಚಿಕರ ಕೂಡ ಆಗ್ತದೆ. ಖಂಡಿತ ನೀವೊಮ್ಮೆ ಈ ರೆಸಿಪಿಯನ್ನು ಟ್ರೈ ಮಾಡಿ. ಈ ಒತ್ತು ಶೇವಿಗೆ ಅಂಗಡಿಗಳಲ್ಲಿ ಕೂಡ ಸಿಗ್ತದೆ ಪ್ಯಾಕೆಟಲ್ಲಿ. ನಾವು ಕೂಡ ಮನೆಯಲ್ಲಿ ಕೂಡ ಇದನ್ನು ರೆಡಿ ಮಾಡ್ಕೋಬಹುದು. ಹೀಗೆ ನೋಡಿ, ಎಷ್ಟು ಚೆನ್ನಾಗಿ ದಿಢೀರಾಗಿ ಬೆಳಗಿನ ತಿಂಡಿ ರೆಡಿ ಆಯಿತು. ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಲೈಕ್ ಕಮೆಂಟ್ ಮಾಡ್ತೀರಾ ಅಂತ ಭಾವಿಸ್ತೀನಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ಖಂಡಿತ ಶೇರ್ ಮಾಡಿಕೊಂಡು ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. ತುಂಬ ಇಂಥದೇ ಒಳ್ಳೆ ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಅದನ್ನು ಒಮ್ಮೆ ನೋಡ್ಕೊಂಡು ಬನ್ನಿ. ನಮ್ಮ ತುಳುನಾಡ ಸ್ಪೆಷಲ್ ಅಡುಗೆಗಳು ನಮ್ಮ ಚಾನಲಲ್ಲಿ ನಿಮಗೆ ಸಿಗ್ತದೆ. ಕೊನೆ ತನಕ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ.